Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
MULBAGILU ಇದು ಒಂದು ಸುಂದರ ಊರಾಗಿದೆ. ಇತಿಹಾಸ ಪ್ರಸಿದ್ಧ ಅರ್ಜುನ ಪ್ರತಿಷ್ಠಿತ ಆಂಜನೇಯ ಸ್ವಾಮಿ ದೇವಾಲಯವಾಗಿರಬಹುದು, ಕುರುಡುಮಲೆಯಲ್ಲಿ ನೆಲೆಸಿರುವ ಗಣಪತಿ ದೇವಾಲಯವಾಗಿರಬಹುದು. ಹಾಗಾಗಿ ಇದು ಒಂದು ಸುಂದರ ಊರಾಗಿ ಪ್ರತಿಷ್ಠಿತವಾಗಿದೆ. ಇಂಥ ನಮ್ಮ ಮುಳಬಾಗಿಲಿನಲ್ಲಿ ಇತ್ತೀಚೆಗಷ್ಟೇ ಶುಭಾರಂಭಗೊಂಡ ಅಮರಾವತಿ ಸಿಲ್ಕ್ಸ್ನ ಅತ್ಯುತ್ತಮ ಗುಣಮಟ್ಟದ ವಸ್ತ್ರ ವಿನ್ಯಾಸವನ್ನ ನಾವೀಗ ನೋಡೋಣ. ನಮಸ್ತೆ ಅಮ್ಮ, ಸೀರೆ ತಗೊಳಕ್ ಬಂದಿದ್ದೀರಾ? ಹೇಗನ್ನಿಸ್ತಾ ಇದೆ ಸೀರೆಗಳಲ್ಲಿ?
ಸೀರೆಗಳು ಚೆನ್ನಾಗಿದ್ದಾವೆ ಮೇಡಮ್. ಯಾವಾಗಲೂ ನಾವು ಇಲ್ಲೇ ತಗೊಳ್ಳೋದು. ಸೂಪರಾಗಿರುತ್ತೆ. ರೇಟ್ ಇನ್ನೂ ಅವೈಲೇಬಲ್ ಆಗಿರುತ್ತೆ.
ನಿಮ್ಗೊಂದು ವಿಷಯ ಗೊತ್ತಾ? ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ, ಅದು ಗೊತ್ತಾ ನಿಮ್ಗೆ?
ಡಿಸ್ಕೌಂಟು ಕೊಡ್ತಾರೆ.
ಹ್ಮ್.
ಇದು ಸೀರೆಗಳು ತುಂಬ ಚೆನ್ನಾಗಿದೆ. ಯುಗಾದಿ ಹಬ್ಬಕ್ಕೂ ಇಲ್ಲೇ ತಗೊಂಡಿದ್ದು, ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇಲ್ಲೇ ಬಂದು ತಗೊತಾ ಇದ್ವಿ. ಸೂಪರಾಗಿದ್ದಾವೆ ಸೀರೆ.
ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವಾಗ ಸೀರೆಯನ್ನ ಖರೀದಿ ಮಾಡ್ತಿದ್ದೀರಾ? ಇಷ್ಟ ಆಗಿದೆ ಸೀರೆಗಳೆಲ್ಲ?
ಚೆನ್ನಾಗಿ ತುಂಬ ಇಷ್ಟ ಆಯಿತು, ಅದಕ್ಕೆ ನಾವು ಇಲ್ಲಿಗೆ ಬರ್ತೀವಿ.
ಮತ್ತೆ ಇಲ್ಲಿನ ಸಿಬ್ಬಂದಿ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಯಾವ ತರ ತೋರಿಸ್ತಾರೆ ಸೀರೆಗಳನ್ನ?
ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ನಮ್ಗೆ ಯಾವ್ದು ಬೇಕೋ ಅದು ತೋರಿಸ್ತಾರೆ. ಎಷ್ಟು ಬಟ್ಟೆ ತೋರ್ಸೋಕೆ ಹೇಳಿದ್ರು ಅವರೇನು ಮಾತಾಡಲ್ಲ, ಚೆನ್ನಾಗಿ ತೋರಿಸ್ತಾರೆ. ಚೆನ್ನಾಗಿ ನಾವು ತಗೊಂಡೋಗ್ತೀವಿ.
ಹಾಗಾದ್ರೆ ಬೇರೆ ಗ್ರಾಹಕರಿಗೆ ಹೇಳಿ ಬಂದು ಅಮರಾವತಿ ಸಿಲ್ಕ್ಸ್ ನಲ್ಲಿ ಅವರು ಕೂಡ ಪರ್ಚೇಸ್ ಮಾಡಿ ಅಂತ ಹೇಳಿ. ನಮಸ್ತೆ ಸರ್, ನಮ್ ಗ್ರಾಹಕರಿಗೆ ಯಾವೆಲ್ಲ ಸೀರೆಗಳನ್ನ ತೋರಿಸ್ತೀರಾ?
ನಮಸ್ಕಾರ ಮೇಡಮ್. ಈಗ ಬಂದಿರೋದು ಎಳಂಬಳ್ಳಿ ಸಿಲ್ಕ್ ಅಂತ ಬಂದಿದೆ. ಇದು ಧರ್ಮವರಂ ಸಿಲ್ಕ್ ಅಂತ ಇದು ಇದು ಕಾಂಜೀವರಂ ಸಿಲ್ಕು. ಇದು ನೋಡ್ರಿ ನಿಮಗೆ ಮೈಸೂರು ಸಿಲ್ಕ್ ಬರ್ತದೆ. ಇದರಲ್ಲಿ ಸಾಫ್ಟ್ ಸಿಲ್ಕ್ ಬರ್ತದೆ ಮೇಡಮ್. ಎಲ್ಲ ವೆರೈಟೀಸ್ ಇದೆ ನಮ್ಮಲ್ಲಿ
ಸೊ ನಿಮ್ಮಲ್ಲಿ ಎಲ್ಲಾ ರೀತಿಯ ರೇಷ್ಮೆ ಸೀರೆಗಳು ಸಿಗತ್ತೆ.
ಸಿಕ್ಕುತ್ತೆ.
ಸೊ ಮದ್ವೆಗೋಸ್ಕರ ಕಾಂಚೀಪುರಮ್ಮು, ಬೆಂಗಳೂರು ಅಲ್ಲೆಲ್ಲೂ ಹೋಗೋದ್ ಬೇಡ. ಸೊ ನಮ್ಮ ಅಮರಾವತಿ ಸಿಲ್ಕ್ಸ್ ಬಂದ್ರೆ ಎಲ್ಲಾ ವೆರೈಟಿ ರೇಷ್ಮೆ ಸೀರೆಗಳು ಸಿಗತ್ತೆ.
ಎಲ್ಲಿ ಹೋಗಬೇಡ, ಹ್ಞೂ ಸಿಕ್ಕುತ್ತೆ ಮೇಡಮ್,
ಓಕೆ ಸರ್, ಈಗ ಒಂದೊಂದೇ ತೋರಿಸ್ತೀರಾ ನನಗೆ?
ತೋರಿಸ್ತೀನಿ ಮೇಡಮ್. ಇದಕ್ಕೆ ಇಲ್ಲಿ ಕಾಂಜೀಪುರಂಲಿ ಇದು ಗ್ರ್ಯಾಂಡು ರಿಸೆಪ್ಷನ್ಗೆ ತಗೊಳ್ತಾರೆ. ಇದು ಗ್ರ್ಯಾಂಡ್ ಚೆನ್ನಾಗಿರುತ್ತೆ ಮೇಡಮ್.
ಈ ಸೀರೆ ಹೆಸರೇನು? ಕಾಂಜೀವರಂ.
ಕಾಂಜೀವರಂ ಕಾಂಜೀವರಂ ರಿಸೆಪ್ಷನ್ ಸಿಲ್ಕ್ ಇದು ರಿಸೆಪ್ಷನ್ಗೆ ತಗೊಳ್ತಾರೆ.
ರಿಸೆಪ್ಷನ್ ಹಾಕೊಳ್ಳೋ ಸೀರೆ
ಹೌದು ನೋಡಿ ಹಿಂಗೆ ಬರ್ತದೆ.
ತುಂಬಾ ಚೆನ್ನಾಗಿದೆ.
ಅದೇ ಕಾಂಜೀಪುರಮಲ್ಲಿ ಇದು ಒಂದು ಗ್ರ್ಯಾಂಡ್ ಸೀರೆ ಮದುವೆ ತಗೊಳ್ತಾರೆ. ಇದು ಇದು ಗ್ರ್ಯಾಂಡ್
ಇದು ಕಾಂಜೀವರಂ ಸೀರೆನೇ ಗ್ರ್ಯಾಂಡ್ ಆಗಿದೆ, ಚೆನ್ನಾಗಿದೆ, ಕಲರ್ ತುಂಬಾ ಚೆನ್ನಾಗಿದೆ.
ಕಾಂಜೀವರಂ ಗ್ರ್ಯಾಂಡ್. ಒಂದೊಂದು ಕಲರ್ಸ್ ಬ್ಯೂಟಿಫುಲ್ ಆಗಿರ್ತದೆ, ಒಂದೊಂದು ಚೆನ್ನಾಗಿರ್ತದೆ. ಇನ್ನು ಅದರಲ್ಲಿ ಜ್ಯೋತಿಕಾ ಪಿಂಕ್ ಅಂತ ಹೇಳ್ತಾರೆ, ಅದು ಚೆನ್ನಾಗಿರ್ತದೆ.
ಜ್ಯೋತಿಕಾ ಪಿಂಕ್.
ಜ್ಯೋತಿಕಾ ಪಿಂಕ್
ಹಾ
ಇದೇನು ಜ್ಯೋತಿಕಾ ಪಿಂಕ್ ಇದ್ದು ಹೆಸರು ಬಂದಿದ್ದ ಜ್ಯೋತಿಕಾ ಮದುವೆಯಲ್ಲಿ ಈ ಕಲರ್ ಉಳ್ಕೊಂಡಿದ್ದಾರೆ, ಅದಕ್ಕೆ ಹೆಸರು ಬಂದಿದೆ.
ಹಾ ಹಾ ಸೊ ಜ್ಯೋತಿಕಾ ಅವರು ಅವರ ಮದ್ವೆಯಲ್ಲಿ ಈ ಬಣ್ಣದ ಸೀರೆಯನ್ನ ಉಟ್ಕೊಂಡಿದ್ರಂತೆ. ಸೊ ಹಾಗಾಗಿ ಇದಕ್ಕೆ ಜ್ಯೋತಿಕಾ ಸೀರೆ ಅಂತ ಕರೀತಾರೆ.
ಸೊ ಇದು ಯಾವ ವೆರೈಟಿ ಸರ್?
ಇದು ಕಾಂಜೀವರಂ ಗ್ರ್ಯಾಂಡ್ ಸ್ಯಾರೀಸ್ ಇದು ನಿಮಗೆ ಕಾಂಜೀವರಂ ಗ್ರ್ಯಾಂಡ್.
ಕಾಂಚೀವರಮಲ್ಲೇ ಗ್ರ್ಯಾಂಡ್ ಸೀರೆ. ಓಕೆ, ನೆಕ್ಸ್ಟ್ ಸರ್.
ನೆಕ್ಸ್ಟ್ ಇದು ಧರ್ಮಾವರಮು. ಧರ್ಮಾವರಂ ಕೊಡ್ಲಿಕ್ಕೆ ಅಂತ ತಗೊಳ್ತಾರೆ, ಜೊತೆಗೆ ಬರ್ತಾರೆ ಅವ್ರು ಕೊಡೋಕೆ ಅಂತ ಈ ಥರ ತಗೊಳ್ತಾರೆ.
ಹ್ಮ್ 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 ಸೊ ಮದುವೆಯಲ್ಲಿ ಯಾರು ಬರ್ತಾರೆ ಗಿಫ್ಟಿಂಗ್ ಸ್ಯಾರಿ ತರ ಕೊಡಬಹುದು.
ಮದುವೆಯಲ್ಲಿ ಗಿಫ್ಟಿಂಗ್ ಸ್ಯಾರಿ ಇದು. ಹ್ಞೂ ಅದರಲ್ಲಿ ಬೇರೆ ವೆರೈಟೀಸ್ ಎಲ್ಲ ತುಂಬ ಸಿಕ್ಕುತ್ತೆ.
ಓಕೆ, ಹಾ,
ಇದರಲ್ಲಿ ಎಳಂಬಳ್ಳಿ ಸೀರೆ ಅಂತ, ಇದರಿಂದ ತುಂಬ ಲೈರಿ ಲೋ ರೇಂಜು, ಬೇರೆ ಬರೋರಿಗೆ ಕೊಡೋರ್ತಾರಲ್ಲ ಆ ಥರ ಹ್ಞೂ ಕೊಡ್ಬೋದು.
ಎಳಂಬಳ್ಳಿ. ಓಕೆ, ಹ್ಮ್ ಇದು ಸೊ ಬರುವಂತವರಿಗೆ ಕೊಡುವಂತ ಸೀರೆ ಇದು.
ಹ್ಞೂ
ಸರ್, ಇದೆಲ್ಲ ಏನ್ ರೇಂಜ್ ಅಲ್ಲಿ ಇರತ್ತೆ ನಿಮ್ಮಲ್ಲಿ? ರೇಷ್ಮೆ ಸೀರೆಗಳು ಯಾವ ರೇಂಜ್ ಇಂದ ಸ್ಟಾರ್ಟ್ ಆಗತ್ತೆ?
ರೇಷ್ಮೆ ಸೀರೆ ಅಂದರೆ ನಿಮಗೂ ಒಂದೂವರೆ ಸಾವಿರದಿಂದ ನಲ್ವತ್ತು ಸಾವಿರ ಗಂಟ ಇದೆ ಮೇಡಮ್.
ಹ್ಮ್ ಒಂದೂವರೆ ಸಾವಿರದಿಂದ ನಲ್ವತ್ ಸಾವಿರದವರೆಗೂ ಇದೆ.
ನಲ್ವತ್ತು ಸಾವಿರ ಗಂಟ ಇದೆ.
ಓಕೆ, ಇದು ಸರ್?
ಇದು ಸಾಫ್ಟ್ ಸಿಲ್ಕ್ ಅಂತ ಹೇಳೋದು.
ಹಾ, ಸಾಫ್ಟ್ ಸಿಲ್ಕ್ ಸೀರೆ.
ಲೈಟ್ ವೆಯ್ಟ್ ಕೇಳ್ತಾರಲ್ಲ, ಲೈಟ್ ವೆಯ್ಟ್ ಇರುತ್ತೆ, ಅದೆಲ್ಲ ಚೆನ್ನಾಗಿರುತ್ತೆ ನಿಮಗೆ.
ಹಾ, ಲೈಟ್ ವೆಯ್ಟ್. ಹಾ, ಸ್ವಲ್ಪ ವಯಸ್ಸಾದವ್ರಿಗೆ ಅಂಥವ್ರಿಗೆ ಈ ತರ ಲೈಟ್ ವೆಯ್ಟ್ ಸೀರೆಗಳನ್ನ ಉಟ್ಕೋಬಹುದು.
ಹೌದು, ಈ ಥರ ಲೈಟ್ ವೆಯ್ಟ್ ಸಿಗ್ತದೆ.
ಸರ್, ಇದೇನು ಕಾಸ್ಟ್ ಆಗುತ್ತೆ ಸರ್?
ಇದು ನಿಮಗೆ ಏಳು ಸಾವಿರ ಬರ್ತದೆ.
ಏಳು ಸಾವಿರ ರೂಪಾಯಿ ಆಗುತ್ತೆ.
ಹ್ಞೂ
ಓಕೆ ಸರ್. ಸರ್, ಈಗ ನಾನು ನಿಮ್ಮಲ್ಲಿ ಒಂದು ಕೇಳಬೇಕು, ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತೆ ಗಣೇಶ ಗೌರಿ ಹಬ್ಬ ಇನ್ನೇನು ಬರ್ತಾ ಇದೆ ಅಲ್ವಾ?
ಹೌದು ಮೇಡಮ್.
ಸೊ ನಮ್ಮ ಗ್ರಾಹಕರಿಗೆ ಅಮರಾವತಿ ಸಿಲ್ಕ್ಸ್ಗೆ ಬಂದ್ರೆ ಅವ್ರಿಗೆ ಏನ್ ಡಿಸ್ಕೌಂಟ್ ಸಿಗುತ್ತೆ, ಎಸ್ಪೆಷಲಿ ಈ ರೇಷ್ಮೆ ಸೀರೆ ತಗೊಂಡ್ರೆ?
ಪ್ಯೂರ್ ರೇಷ್ಮೆ ಸೀರೆ ತಗೊಂಡ್ರೆ ಇಪ್ಪತ್ತು ಪರ್ಸೆಂಟ್ ಸಿಕ್ಕುತ್ತೆ ಮೇಡಮ್. ಮತ್ತೆ ಬೇರೆ ಸೀರೆ ಎಲ್ಲ ಹತ್ತು ಪರ್ಸೆಂಟ್ ಸಿಕ್ಕುತ್ತೆ ನಿಮಗೆ.
ಓ ಗುಡ್. ಓಕೆ, ರೇಷ್ಮೆ ಸೀರೆ ತಗೊಂಡ್ರೆ ಇಪ್ಪತ್ತು ಪರ್ಸೆಂಟ್ ನೀವು ಡಿಸ್ಕೌಂಟ್ ಅನ್ನ ಕೊಡ್ತಾ ಇದ್ದೀರಾ.
ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟು. ಹೌದು ಹೌದು.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಈಗ ನಾನು ಇಟ್ಕೊಂಡಿರೋ ಸೀರೆ ಇದು ಕಾಂಚೀವರಂ ಸೀರೆ. ಇಲ್ಲಿ ಕೇವಲ ಕಾಂಜೀವರಂ ಸೀರೆ ಮಾತ್ರ ಅಲ್ಲ, ಬೇರೆ ಬೇರೆ ವೆರೈಟಿ ಸೀರೆಗಳನ್ನು ನಾವು ನೋಡ್ಬೋದು. ಕಾಂಜೀವರಂ, ಧರ್ಮಾವರಂ, ಎಳಂಪಿಳ್ಳೆ, ಮೈಸೂರು ಸಿಲ್ಕ್, ಹೀಗೆ ಅನೇಕ ರೀತಿಯ ವೆರೈಟಿ ಆಫ್ ಸ್ಯಾರೀಸ್ ಅನ್ನ ನೀವು ಇಲ್ಲಿ ಅಂದ್ರೆ ನಮ್ಮ ಅಮರಾವತಿ ಸಿಲ್ಕ್ಸ್ ಅಲ್ಲಿ ನಿಮಗೆ ಸಿಗತ್ತೆ. ಆತ್ಮೀಯ ಗ್ರಾಹಕರೇ, ನಮ್ಮ ಅಮರಾವತಿ ಸಿಲ್ಕ್ಸ್ ನ ಒಂದು ವಿಶೇಷತೆ ಅದೇನಂದ್ರೆ, ನೀವು ರೇಷ್ಮೆ ಸೀರೆಗಳನ್ನ ನಮ್ಮಲ್ಲಿ ಖರೀದಿ ಮಾಡಲು ಬಂದ್ರೆ ಅದಕ್ಕೆ ಅಂತಾನೆ ಒಂದು ಸಪರೇಟ್ ಆದಂತಹ ಕೌಂಟರ್ ಅನ್ನ ನಿಮಗಾಗಿ ಮಾಡಿದ್ದಾರೆ. ಹಾಗಾಗಿ ನೀವು ತಪ್ಪದೆ ನಮ್ಮ ಈ ಅಂಗಡಿಯನ್ನ ವೀಕ್ಷಣೆ ಮಾಡಬೇಕು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.